ತಕ್ಷಶಿಲೆ ಎಂಬ ಪ್ರಾಚೀನ ಗುರುಕುಲದಲ್ಲಿ ಓದುವುದೆಂದರೆ ಘನತೆಯ ವಿಷಯ. ಒಬ್ಬ ತಾಯಿ ತನ್ನ ಮಗನನ್ನು ತಕ್ಷಶಿಲೆಯಲ್ಲಿ ಸೇರಿಸಲು ಬಂದಳು. ತನ್ನ ಮಗನಿಗೆ ವಿದ್ಯೆ ಕಲಿಸುವಂತೆ ಗುರುಗಳಲ್ಲಿ ಬೇಡಿಕೊಂಡಳು. ಗುರುಗಳು ಬಾಲಕನ ಅಂಗೈ ನೋಡಿ, ಈ ಬಾಲಕನಿಗೆ ಓದಿನಲ್ಲಿ ಅಭಿರುಚಿ ಇಲ್ಲ, ವಿದ್ಯೆ ಹತ್ತದು ಎಂದು ತಿಳಿಸಿದರು. ಆಗ ಬಾಲಕನ ತಾಯಿ ಗಾಬರಿಯಾದಳು. ವಿದ್ಯಾದಾನ ಮಾಡುವಂತೆ ಪರಿಪರಿಯಾಗಿ ಗುರುಗಳಲ್ಲಿ ಬೇಡಿಕೊಂಡಳು. ಆಗ ಗುರುಗಳು, ಅವನ ಕೈಯಲ್ಲಿ ವಿದ್ಯಾರೇಖೆ ಇಲ್ಲ, ವಿದ್ಯೆ ಹತ್ತುವುದೇ ಇಲ್ಲ ಎಂದು ಕಡ್ಡಿ ಮುರಿದಂತೆ ಹೇಳಿದರು. ತಾಯಿಗೆ ತುಂಬ ನಿರಾಶೆಯಾಯಿತು. ತಾಯಿಯ ನೋವನ್ನು ಆ ಬಾಲಕ ಗಮನಿಸಿದ. ಸ್ವಲ್ಪ ಸಮಯದ ನಂತರ ಬಾಲಕ ಗುರುಗಳ ಬಳಿ ಬಂದು, ಗುರುಗಳೇ, ವಿದ್ಯಾರೇಖೆ ಹೇಗಿರುತ್ತದೆ ಎಂದು ಕೇಳಿದ. ಆಗ ಗುರುಗಳು ಪಕ್ಕದಲ್ಲಿದ್ದ ಬಾಲಕನ ಕೈ ತೋರಿಸಿ, ಇಗೋ ನೋಡು, ಇದುವೇ ವಿದ್ಯಾರೇಖೆ, ಇದು ನಿನ್ನ ಕೈಯಲ್ಲಿಲ್ಲ, ಹೋಗು ಎಂದರು. ಬಾಲಕ ಹೊರಬಂದು ತನ್ನ ಕೈಯನ್ನು ಹಲವು ಬಾರಿ ನೋಡಿ ಯೋಚಿಸಿದ. ತಕ್ಷಣ ಅಲ್ಲೇ ಇದ್ದ ಒಂದು ಚೂಪಾದ ಕಲ್ಲಿನಿಂದ ಗಟ್ಟಿಯಾಗಿ ಆ ರೇಖೆಯನ್ನು ತನ್ನ ಕೈಯ ಮೇಲೆ ಕೊರೆದುಕೊಂಡನು. ರಕ್ತ ಸುರಿಯಲು ಆರಂಭಿಸಿತು. ಕೂಡಲೇ ಗುರುಕುಲದ ಒಳಗೆ ಹೋಗಿ, ಗುರುಗಳೇ, ನನ್ನ ಕೈಯಲ್ಲಿ ವಿದ್ಯಾರೇಖೆ ಮೂಡಿದೆ ನೋಡಿ ಎಂದ. ಈ ಘಟನೆ ನೋಡಿ ಗುರುಗಳ ಮನ ಕಲಕಿತು. ಆ ಬಾಲಕನ ವಿದ್ಯೆ ಕಲಿಯುವ ಛಲವನ್ನು ಗುರುತಿಸಿ ಅವನನ್ನು ಶಿಷ್ಯನಾಗಿ ಸ್ವೀಕರಿಸಿದರು. ಈ ಬಾಲಕನೇ ಪಾಣಿನಿ. ಇವನು ವ್ಯಾಕರಣಶಾಸ್ತ್ರ ರಚಿಸಿದನು ಹಾಗೂ ಅದು ಜಗತ್ಪ್ರಸಿದ್ಧವಾಯಿತು. ವಿದ್ಯಾರೇಖೆ ಇಲ್ಲದಿದ್ದರೂ ಕಠಿಣ ಪರಿಶ್ರಮ ಮತ್ತು ಪ್ರತಿಭೆಯಿಂದ ಸಾಧನೆ ಮಾಡಬಹುದು ಎಂಬುದಕ್ಕೆ ಈ ಕತೆ ಉದಾಹರಣೆಯಾಗಿದೆ. ಶ್ರಮ ನಮ್ಮದಾದರೆ, ಸಾಧಿಸುವ ಛಲ ಹೊಂದಿದ್ದರೆ ಒಳ್ಳೆಯ ಪ್ರತಿಫಲ ಕೂಡ ನಮ್ಮದಾಗುತ್ತದೆ. ಈ ಕತೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.